ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಂಡ ಧನಲಕ್ಷ್ಮಿ ಶ್ರೀ ರಾಜಶೇಖರ್ ಇವರು ಗುರುರಾಯರ ಪರಮಭಕ್ತರಾಗಿದ್ದಾರೆ. ಇವರಿಗೆ ಎಷ್ಟು ಅಂತಂದರೆ ಯಾವಾಗಲೂ ತಮ್ಮ ಸುಖ ದುಃಖಗಳನ್ನು ನೇರವಾಗಿ ರಾಯರ ಹತ್ರ ಮಾತನಾಡುವಂತಹ ಸ್ವಭಾವ ಇವರದ್ದಾಗಿದೆ. ಪ್ರತಿಯೊಂದು ಹಂತಗಳಲ್ಲೂ ಕೂಡ ಗುರುರಾಯರ ಅನುಗ್ರಹವನ್ನು ಪ್ರಾರ್ಥಿಸಿ ಇವರು ತಮ್ಮ ಹೆಜ್ಜೆಯನ್ನು ಮುಂದೆ ಇಡ್ತಾರೆ. ಹಾಗೂ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಆ ಭಗವಂತನ ಸೇವೆ, ಗುರುಗಳ ಸೇವೆ ಎಂಬ ಭಾವವನ್ನು ಇವರು ಹೊಂದಿದ್ದಾರೆ. ಹೀಗೆ ನಾವು ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು. ಗುರುರಾಯರ ಬಳಿ ನೇರವಾಗಿ ಮಾತನಾಡಬೇಕು. ಅವರಿವ್ರ ಹತ್ರ ಹೋಗಿ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕಿಂತ, ಅವರಿವ್ರ ಹತ್ರ ಹೋಗಿ ನಮ್ಮ ಒಂದು ಸುಖವನ್ನು ಹೇಳ್ಕೊಳ್ಳೋಕ್ಕಿಂತ ಗುರುಗಳ ಬಳಿ ಹೇಳ್ಕೊಂಡ್ರೆ ಅದಕ್ಕೆ ಅನಂತಪಟ್ಟು ಫಲ ಬರುತ್ತೆ. ಹಾಗೂ ನಮ್ಮ ಪೂರ್ಣ ಜವಾಬ್ದಾರಿಯನ್ನು ಗುರುಗಳೇ ವಹಿಸಿಕೊಳ್ತಾರೆ. ಆದ್ದರಿಂದ ಈ ಧನಲಕ್ಷ್ಮಿ ರಾಜಶೇಖರ್ ಇವರು ಗುರುರಾಯರ ಬಳಿ ಹೇಗೆ ಅವರು ವ್ಯವಹಾರವನ್ನು ಇಟ್ಕೊಂಡಿದ್ದಾರೆ, ಅವರ ಅನುಭವಗಳೇನು, ಅವರು ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಮಾಡಿದಾಗ ಅವರಿಗೆ ಎಂಥ ಅನುಭವಗಳಾಯಿತು, ಇದೆಲ್ಲವನ್ನೂ ಕೂಡ ಅವರ ಮುಖದಿಂದಲೇ ನಾವು ಕೇಳೋಣ. ಸುಮಾರು 1 ಗಂಟೆಯಷ್ಟು ಇವರು ತಮ್ಮ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಎಲ್ಲವನ್ನೂ ಕೂಡ ಇಲ್ಲಿ ನಮಗೆ ಉಲ್ಲೇಖ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಕೆಲವೊಂದು ವಿಚಾರವನ್ನು ಮಾತ್ರ ನಾವಿಲ್ಲಿ ಅವರ ಮೂಲಕ ಪ್ರಸ್ತಾಪ ಮಾಡಿಸ್ತಾ ಇದ್ದೀವಿ.
ಭಗವಾನ್ ಶ್ರೀ ವೆಂಕಟಾಚಾರ್ಯ ಗುರುಗಳಿಗೂ ನನ್ನ ಅನಂತ ಕೋಟಿ ವಂದನೆಗಳು ಮತ್ತು ರಾಯರ ಎಲ್ಲ ಭಕ್ತರಿಗೂ ನನ್ನ ಅನಂತ ಕೋಟಿ ವಂದನೆಗಳು. ಇವತ್ತು ಏನಪ್ಪ ಅಂತಂದರೆ ಶತಕೋಟಿ ರಾಘವೇಂದ್ರ ನಾಮಲೇಖನದ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸ್ಬೇಕಂತ ನಾನು ಈ ವಿಡಿಯೋ ಮೂಲಕ ಬಂದಿದ್ದೇನೆ. ವೆಂಕಟಾಚಾರ್ಯ ಗುರುಗಳು ನಮಗೆ ಸಿಕ್ಕಿ ಈ ಬುಕ್ ಬರೆಯೋಕ್ಕೆ ತುಂಬಾ ಸಹಾಯ ಆಯಿತು. ಅವರು ವಿಡಿಯೋ ನೋಡಿಲ್ಲ ಅಂದಿದ್ರೆ ನಾನು ಈ ಪುಸ್ತಕನ ಬರಿತಾನೆ ಇರಲಿಲ್ಲ. ಮತ್ತು ರಾಯರ ಅನುಗ್ರಹದಿಂದ ನಾನು 1 ಲಕ್ಷ ಬಾರಿ ರಾಘವೇಂದ್ರ ನಾಮಲೇಖನವನ್ನು ಬರೆದು ಮುಗಿಸಿದ್ದೀನಿ. ಇದು ಬರೆದು ಮುಗಿಸಿದ ಮೇಲೆ ನಾನು ಕಂಪ್ಲೀಟಾಗಿ ಚೇಂಜ್ ಆಗಿದ್ದೀನಿ. ಮತ್ತು ರಾಯರು ನನಗೇನು ಬೇಕು, ನಾನು ಯಾವ ಕಾರಣಕ್ಕೋಸ್ಕರ ನಾನು ಈ ಪುಸ್ತಕನ ಬರೆದ್ನೋ ಅದು ನನಗೆ ಕೊಟ್ಟಿದ್ದಾರೆ. ರಾಯರು ಅನುಗ್ರಹ ಮಾಡಿದ್ದಾರೆ, ದಾರಿ ತೋರಿಸಿದ್ದಾರೆ. ಹಾಗೆ ಎಲ್ಲ ಭಕ್ತರಲ್ಲೂ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಿಮಗೆ ಎಷ್ಟೇ ಕಷ್ಟ ಇರಲಿ, ಬೆಟ್ಟದಂಥ ಕಷ್ಟ ಇರಲಿ, ಏನೇ ಇರಲಿ, ತೊಂದರೆಗಳಿರಲಿ, ನಿಮಗೆ ಅದು ಪರಿಹಾರ ಆಗಬೇಕು ಅಂತಂದರೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಕುತ್ಕೊಂಡು ಮಾತಾಡೋದು, ಅವ್ರ ಹತ್ರ ಹೇಳ್ಕೊಳ್ಳೋದು ಕಷ್ಟನ, ಅದೆಲ್ಲ ಬಿಡಿ. ಯಾರ ಹತ್ರ ಹೇಳ್ಕೊಂಡು ನಮ್ಮ ಕಷ್ಟಗಳು ಪರಿಹಾರ ಆಗೋದಿಲ್ಲ. ನಿಮ್ಮಲ್ಲಿ ಒಂದು ಕೋರಿಕೆ ಏನಪ್ಪ ಅಂತಂದರೆ, ಈ ನಾಮಲೇಖನವನ್ನು ಮಾಡಿ. ಇದು ನೀವು ಶುರು ಮಾಡಿದಾಗ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆಯೋ, ದೃಢವಾದ ಕೋರಿಕೆ ಏನಿದೆಯೋ ಅದನ್ನು ಶುರು ಮಾಡಿ. ನೀವು ಬುಕ್ಕು ಬರೆದು ಮುಗಿಸೋದ್ರೊಳಗಡೆ 100% ಅಲ್ಲ, 1000% ನಿಮಗೆ ರಾಯರು ಕರುಣಿಸ್ತಾರೆ. ಶ್ರದ್ಧಾ ಭಕ್ತಿಯಿಂದ ಈ ನಾಮಲೇಖನ ಮಾಡಿದ್ರೆ ಖಂಡಿತವಾಗ್ಲೂ ರಾಯರು ಒಲಿತಾರೆ, ಅವ್ರ ಅನುಗ್ರಹ ಮಾಡೇ ಮಾಡ್ತಾರೆ.
ಸಾಕ್ಷಿ ನಾನೇ ಇದ್ದೀನಿ. ನಮಗೆ ಮದುವೆ ಆಗಿ 10-12 ವರ್ಷ ಆಯಿತು, ಮಕ್ಕಳಿರಲಿಲ್ಲ. ಅದಕ್ಕೋಸ್ಕರನೇ ಸಂಕಲ್ಪ ಮಾಡಿಕೊಂಡು ನಾನು ಈ ಪುಸ್ತಕನ ಬರೆಯೋಕ್ಕೆ ಶುರು ಮಾಡಿದೆ. ನನಗೆ ರಾಯರು ಇವತ್ತು ಅನುಗ್ರಹ ಮಾಡಿದ್ದಾರೆ, ದಾರಿ ತೋರಿಸಿದ್ದಾರೆ. ತುಂಬ ಪಾಸಿಟಿವ್ ಆಗಿದ್ದೀನಿ. ಅದಕ್ಕೆ ರಾಯರಿಗೆ ಮತ್ತೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ಈ ಬುಕ್ಕನ್ನು ಬರೆಯೋದಕ್ಕೆ ದಾರಿ ತೋರಿಸಿದ ವೆಂಕಟಾಚಾರ್ಯ ಗುರುಗಳಿಗೂ ಮತ್ತೊಮ್ಮೆ ನಮನಗಳು. ನಾನು ಯಾಕೆ ಪದೇ ಪದೇ ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂತಂದರೆ, ಅವ್ರ ಮೂಲಕನೇ ನಾನು ಈ ಪುಸ್ತಕ ಬರೆಯೋಕ್ಕೆ ಸಾಧ್ಯವಾಗಿದ್ದು. ಅವ್ರ ವಿಡಿಯೋ ನೋಡಲಿಲ್ಲ, ಅವರು ನನಗೆ ಪರಿಚಯ ಆಗಲಿಲ್ಲ ಅಂತಂದರೆ ನಾನು ಇದನ್ನು ಖಂಡಿತವಾಗ್ಲೂ ನಾನು ಮಾಡ್ತಾ ಇರಲಿಲ್ಲ. ನಾನು ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಎಲ್ರಿಗೂ ಒಂದಲ್ಲ ಒಂದು ಕಷ್ಟಗಳಿದ್ದೇ ಇರುತ್ತೆ, ಬೆಟ್ಟದಂಥ ಕಷ್ಟ ಇದ್ದೇ ಇರುತ್ತೆ ಎಲ್ರಿಗೂ. ಯಾರು ಕಷ್ಟಗಳಿಲ್ದಂಗಿಲ್ಲ. ಅದೆಲ್ಲ ಪರಿಹಾರ ಆಗಬೇಕು ಅಂತಂದರೆ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ನಾಮಲೇಖನ ಪುಸ್ತಕನ ಬರೀರಿ. ಈಗ ನಮಗೊಂದು ಕಷ್ಟ ಇದೆ ಅಂತ ಅಂದ್ಬಿಟ್ಟು ಹೋಗಿ ಫ್ರೆಂಡ್ಸ್ ಹತ್ರನೋ ಫ್ಯಾಮ್ಲಿ ಹತ್ರನೋ ಕೂತ್ಕೊಂಡು ಗಂಟೆಗಟ್ಟಲೆ ಡಿಸ್ಕಷನ್ ಮಾಡೋ ಬದಲು, ಹೇಳ್ಕೊಳ್ಳೋ ಬದಲು ಆ ಟೈಮಲ್ಲಿ ನೀವು ಈ ಪುಸ್ತಕನ ಬರೀರಿ. ಈ ಪುಸ್ತಕ ನೀವು ಸ್ಟಾರ್ಟ್ ಮಾಡಿ, ನೀವು ನಿಮ್ಮ ಅನುಭವಗಳು ನೀವೇ ಹೇಳ್ಕೊತೀರಾ. ಮತ್ತು ಈ ಪುಸ್ತಕ ಬರೆದು ನನಗೆ ಈ ಕೆಲಸ ಆಗಲಿಲ್ಲ ಅಂತ ಹೇಳ್ದವರೇ ಪ್ರಪಂಚದಲ್ಲಿಲ್ಲ. ಅದು ಎಕ್ಸಾಂಪಲ್ ನಾನು ಸಂತಾನ ಫಲಕ್ಕೋಸ್ಕರ ನಾನು ಮಾಡಿದೆ. 10 ವರ್ಷ ಮಕ್ಕಳಿರಲಿಲ್ಲ ನನಗೆ ರಾಯರ ಅನುಗ್ರಹ ಮಾಡಿದ್ರು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ. ಮತ್ತು ನಾನು ಈ ಪುಸ್ತಕನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಆಚಾರ್ಯರ ಗುರುಗಳ ಮನೆ ಹತ್ರನೇ ಹೋಗಿದ್ವಿ, ತೊಗೊಂಡ್ವಿ. ಮತ್ತು ನನಗೆ ರಾಯರ ಸೇವೆದು ಬುಕ್ ಬೇಕಾಗಿತ್ತು, ಅದು ಖಾಲಿಯಾಗಿತ್ತು. ಮತ್ತು ಹೊಸ ಪ್ರಿಂಟ್ದು ಇನ್ನೂ ಅವ್ರು ಯಾರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿರಲಿಲ್ಲ, ಓಪನೇ ಮಾಡಿರಲಿಲ್ಲ ಹೇಳಬೇಕಂದ್ರೆ. ಅದು ಮತ್ತು ಪಾಪ ಎಲ್ಲ ಹುಡುಕಿ ಹುಡುಕಿ ನಂಗೆ ಅದೊಂದು ಬುಕ್ ಕೊಟ್ಟರು ನನಗೆ. ಆ ಬುಕ್ಕು 150 ರೂಪಾಯಿ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ. ಅವರು ನನ್ನ ಹತ್ರ 1 ರೂಪಾಯಿನೂ ತೊಗೊಂಡ್ಲಿಲ್ಲ, ತೊಗೊಂಡೋಗಿ ನೀವು ಮಾಡಿ ಅಂತ ಹೇಳಿದ್ರು. ಸೊ ಅಲ್ಲೇ ಗೊತ್ತಾಗುತ್ತೆ ಅವರು ಎಷ್ಟು ದೊಡ್ಡ ಗುಣ ಅವ್ರಿಗೆ ಅಂತಂದ್ಬಿಟ್ಟು. ಅವ್ರ ವಿಡಿಯೋ ನೋಡಿಬಿಟ್ಟು ದಯವಿಟ್ಟು ಯಾರೂ ಇವರೇನೋ ಬಿಸ್ನೆಸ್ಗೋಸ್ಕರ ಮಾಡ್ತಿದ್ದಾರೆ, ಏನೋ ದುಡ್ಡಿಗೋಸ್ಕರ ಮಾಡ್ತಿದ್ದಾರೆ ವಿಡಿಯೋನ, ಏನೋ ಅದು ಖಂಡಿತವಾಗ್ಲೂ ಅವ್ರ ಬಗ್ಗೆ ಯಾರು ಹಂಗೆ ತಿಳ್ಕೊಬೇಡಿ. ಅವರು ನಮ್ಮ ಒಳ್ಳೇದಕ್ಕೆ ಮಾಡ್ತಿದ್ದಾರೆ. ರಾಯರೇ ಅವರನ್ನು ಕಳಿಸಿರೋದು. ರಾಯರು ಡೈರೆಕ್ಟಾಗಿ ಬಂದು ನಮಗೇನು ಇದು ಮಾಡೋಕ್ಕಾಗಲ್ಲ ಅಲ್ವಾ, ನೀವು ಆ ಸೇವೆ ಮಾಡಿ ಈ ಸೇವೆ ಮಾಡಿ ನಾನು ನಿಮ್ಗೆ ಅನುಗ್ರಹ ಮಾಡ್ತೀನಿ ಅಂತ. ಸೊ ರಾಯರು ಅವರ ಮೂಲಕ ನಮಗೆ ತಿಳಿಸ್ಕೊಡ್ತಿದ್ದಾರೆ. ವೆಂಕಟಾಚಾರ್ಯ ಗುರುಗಳು ಏನೇ ಹೇಳಿದ್ರು ಖಂಡಿತವಾಗ್ಲೂ ಕೇಳಿ, ಅವ್ರ ವಿಡಿಯೋಗಳನ್ನ ನೋಡಿ ನೀವು ಗೊತ್ತಾಗುತ್ತೆ ಏನೇನು ಮಾಡಬೇಕು ನಾವು ಜೀವನದಲ್ಲಿ ಅಂತಂದ್ಬಿಟ್ಟು. ಯಾಕಂತಂದರೆ ನಮ್ಗೆ ಯಾರು ಬಂದು ಹೇಳ್ಕೊಡಲ್ಲ, ನೀವು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ. ನಮಗೆ ಸ್ವತಃ ಕಲ್ತ್ಕೊಳಕ್ಕಾಗಲ್ಲ. ಸೊ ಇಂಥ ಗುರುಗಳ ಮೂಲಕನೇ ನಾವು ತಿಳ್ಕೊಬೇಕಾಗಿರೋದು. ಖಂಡಿತವಾಗ್ಲೂ ಅವರು ಗುರುಗಳು ಏನು ಹೇಳ್ತಾರೆ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ನಿಮ್ಮ ಜೀವನದಲ್ಲಿ ಅನ್ವಡಿಸ್ಕೊಳ್ಳಿ ಅದನ್ನು. ಮತ್ತೊಮ್ಮೆ ಗುರುಗಳಿಗೆ ವಂದನೆಗಳು, ಅನಂತ ಕೋಟಿ ವಂದನೆಗಳು, ಧನ್ಯವಾದಗಳು.
ಇಲ್ಲಿಯ ತನಕ ನೀವು ಕೇಳಿದ್ರಲ್ಲ, ಧನಲಕ್ಷ್ಮಿ ರಾಜಶೇಖರ್ ಅವರು ಹೇಗೆ ಗುರುರಾಯರನ್ನು ಅಪಾರವಾಗಿ ನಂಬಿ ಅವರ ಭಕ್ತರಾಗಿದ್ದಾರೆ ಎಂಬುದನ್ನು ನೀವು ಕೂಡ ಗಮನಿಸಿದಿರಿ. ಇವರು 1 ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಜಪವನ್ನು ಮಾಡಿ ಗುರುರಾಯರ ಪಾದಕಮಲಗಳಲ್ಲಿ ಸಮರ್ಪಣೆ ಮಾಡಿದ್ದಾರೆ. ರಾಮನಾಮವನ್ನು ಬರೆದ, ಮಾರುತಿಯ ನಾಮವನ್ನು ಬರೆದು ಧನ್ಯರಾದ ಗುರುರಾಯರ ನಾಮವನ್ನು 1 ಲಕ್ಷ ಬಾರಿ ಬರೆದ ಧನಲಕ್ಷ್ಮಿ ರಾಜಶೇಖರ್ ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡ್ತಾ ಇದ್ದೀವಿ. ಇವರಿಗೆ ಶ್ರೀ ಹರಿವಾಯು ಗುರುಗಳ ಅನುಗ್ರಹವು ಪೂರ್ಣವಾಗಿ ಇರಲಿ, ಇದರಂತೆ ಇವರ ಸಾಧನೆ ಮತ್ತಷ್ಟು ಅಭಿವೃದ್ಧಿಯಾಗಲಿ ಎಂಬುದಾಗಿ ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ನೀವು ಕೂಡ ಶ್ರೀ ರಾಘವೇಂದ್ರ ನಾಮಲೇಖನದಲ್ಲಿ ತೊಡಗಿಸಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.